ಹರ ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಪ್ರಪ್ರಥಮವಾಗಿ ನಾಡಿನ ಕಲ್ಯಾಣದ ಕರ್ತೃಗಳಾದ ಹನ್ನೆರಡನೇ ಶತಮಾನದ ಎಲ್ಲ ಬಸವಾದಿ ಪ್ರಮಥರ ಅಡಿದಾವರೆಯಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಹಾಗೆ ನಾಡಿನ ಅದ್ವೈತ ಸಾರ್ವಭೌಮರಾದ ಶಾಂತಿ ದೂತನಾದ ಜಗದ್ಗುರು ಸಿದ್ಧಾರೂಢರ ಹಾಗೂ ಶಿವಾನಂದರ ಅಡಿದಾವರೆಯಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಒಂದು ಕ್ಷೇತ್ರೋಡೆಯ ಕ್ಷೇತ್ರಾಧಿಪತಿ ಸದ್ಗುರು ಚನ್ನಬಸವ ಮಹಾಸ್ವಾಮೀಜಿಗಳವರ ಅಡಿದಾವರೆಯಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಒಂದು ನಿಸರ್ಗದ ಮಧ್ಯದಲ್ಲಿ ತಾವೆಲ್ಲರೂ ಮಹಾಮನೆ ಅರಮನೆಯನ್ನು ಬಿಟ್ಟು ಮಹಾಮನೆಗೆ ಬಂದಿದ್ದೀರ, ತಮಗೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಬಹುಶಃ ನಾವೆಲ್ಲ ಹನ್ನೆರಡನೇ ಶತಮಾನವನ್ನು ಎಂದೂ ಕೂಡ ಮರೆಯುವಂಗಿಲ್ಲ. ಕಾರಣ ಇಷ್ಟೇ, ಇಡೀ ರಾಜ್ಯವನ್ನೇ ಕಲ್ಯಾಣವನ್ನಾಗಿ ಮಾಡಿದ್ದಾನೆ ಬಸವಣ್ಣ. ಅಲ್ಲಿ ಬಸವಣ್ಣ ಒಬ್ಬನೇ ಇದ್ರು, ಅನೇಕ ಶರಣರಿದ್ರು. ಒಂದಿಷ್ಟು ಇವತ್ತಿನ ಟೈಮ್ ಅವಲೋಕನ. ಯಾಕೆ ಅಂತಂದರೆ ಅದಕ್ಕಿಂತ ಪೂರ್ವದಲ್ಲಿ ಹನ್ನೆರಡನೇ ಶತಮಾನದಕ್ಕಿಂತ ಪೂರ್ವದಲ್ಲಿ ನಮಗೆಲ್ಲ ಏನಾಗಿತ್ತು ಅಂತಂದ್ರೆ ಮೇಲು ಹೆಚ್ಚಾಗಿ ಹೆಚ್ಚು ಮೇಲು ಕೀಳು ಅನ್ನೋದೇ ಇತ್ತು, ವರ್ಣಾಶ್ರಮಗಳೇ ಜಾಸ್ತಿ ಇತ್ತು. ಆದರೆ ಯಾವಾಗ ಬಸವಣ್ಣ ಈ ಭೂಮಿಗೆ ಜನಿಸಿದ, ನಾವೆಲ್ಲರೂ ಅಂದ್ವಿ ಬಸವಣ್ಣ ದೇವರಂದ್ವಿ, ಬಸವಣ್ಣ ತತ್ವಜ್ಞಾನಿ ಅಂದ್ವಿ, ಬಸವಣ್ಣ ಅರ್ಥದ ಮಂತ್ರಿ ಅಂದ್ವಿ. ಇದನ್ನೆಲ್ಲವನ್ನ ಮೀರಿ ಬಸವಣ್ಣ ಕೊಟ್ಟ ಕೊಡುಗೆ ಏನಿದೆ ಅಂತಂದ್ರೆ ಮಾನವೀಯತೆ ಅಂತ ಕರಿತೀವಿ. ಇಡೀ ಅದಕ್ಕೆ ಹೇಳಿದ್ದಾರೆ, ಇವನಾರವ ಇವನಾರವ ಎಂದೆನಿಸಿದರಯ್ಯ ಇವ ನಮ್ಮವ, ನಮ್ಮ ಮನೆಯ ನಮ್ಮ ಮನೆಯ ಅನುಭಾವದ ಮಗನೆಂದೆನಿಸು ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಎಷ್ಟು ಅದ್ಭುತವಾಗಿ ಅಂತಂದ್ರೆ, ನಾವು ಇವತ್ತಿನ ಕಾಲದಲ್ಲಿ ಇವನ್ನೆಲ್ಲ ನೋಡ್ತಾ ಇದ್ದೇವೆ. ಹೆಣ್ಮಕ್ಳು ಅಬಲೆ ಅಂತಿದ್ದಾರೆ ಇವತ್ತು. ಆದರೆ ಹನ್ನೆರಡನೇ ಶತಮಾನದಲ್ಲಿ ಏನು ಅಂತಂದ್ರೆ ಸಬಲೀಕರಣ ಮಾಡಿದವರು ಯಾರಾದರೂ ಇದ್ರೆ ಬಸವಣ್ಣ ಅಂತ ನಾವು ಕರಿಬೇಕು. ಆಮೇಲಿದ್ರೆ ಬಹಳ ಅದ್ಭುತ ಇವತ್ತೆ ಅವತ್ತಿನ ಆಳ್ವಿಕೆ ಮತ್ತು ಇವತ್ತಿನ ಆಳ್ವಿಕೆಗೆ ನೋಡಿದಾಗ ಬಸವಣ್ಣನ ಚಿಂತನೆ ಹೇಗಿತ್ತು ಅಂತಂದ್ರೆ, ಇವತ್ತಿನ ಆಳತಕ್ಕಂಥವರಾಗಲಿ ಇವತ್ತು ನಮ್ಮ ನಡೆಸ್ತಕ್ಕಂಥವರಾಗಲಿ ಹೇಗಿದ್ದಾರೆ ಅಂತಂದ್ರೆ ಒಂದು ಕುರ್ಚಿ ಬಿಟ್ಟು ಹೋಗಕ್ಕನ ಸಾಧ್ಯ ಇಲ್ಲ, ಬಹಳ ಕಷ್ಟದ ಕೆಲಸ. ಆದರೆ ಬಸವಣ್ಣ ಅವತ್ತು ಹೇಳ್ತಾ ಇದ್ದಾನೆ ರಾಜನಿಗೆ, ಮಾತಾಗಿತ್ತು ಬಸವಣ್ಣಂತ. ಹೇಗಾಗಿತ್ತು ಅಂತಂದ್ರೆ ಮಾತು, ಬ್ರಹ್ಮ ಪದವಿ ಅನ್ವಲ್ಲೇ ವಿಷ್ಣು ಪದವಿ ಅನ್ವಲ್ಲೇ, ಹಿರಿದಪ್ಪ ರಾಜ್ಯ ಕೊಟ್ಟರೂ ಒಲ್ಲೆ. ಏನಂತಿದ್ದಾನ ಅಂತಂದ್ರೆ ಶರಣರ ಪಾದದಲ್ಲಿರಿಸು ಕೂಡಲ ಸಂಗಮ ದೇವ. ಹೇಗಿದೆ ನೋಡಿ, ರಾಜ ತನ್ನ ರಾಜಧಾನಿ ಬಿಟ್ಟು ಹೋದ ನಂತರದಲ್ಲಿ, ಅರ್ಥದ ಮಂತ್ರಿ ಬಿಟ್ಟು ಹೋದ ನಂತರ ರಾಜ ಹೇಳ್ತಾ ಇದ್ದಾನೆ, ನೀ ಏನು ಕೇಳ್ತಿ ಕೇಳಪ್ಪ ಅದನ್ನು ಕೊಡ್ತೇನೆ ಅಂತಾನ. ಆದ್ರೆ ಬಸವಣ್ಣ ಹೇಳ್ತಾ ಇದ್ದಾನೆ, ನಿನ್ನ ಯಾವ ಪದವಿನೂ ಬೇಡ ನನಗೆ. ಮತ್ತೆ ಯಾರು ಅಂತಂದ್ರೆ ಸತ್ಯವಂತರು, ತ್ಯಾಗವಂತರು, ಸೊಳ್ಳುನುಡಿಗಳು, ಯಾರು ಸತ್ಯವನ್ನ ಮಾತಾಡ್ತಾರೆ ಅವರಷ್ಟು ಇದ್ದರೆ ಸಾಕು ಅಂದಿದ್ದಾನೆ. ಅಂತ ಒಂದು ಕಲ್ಯಾಣ ಅವತ್ತಿನ ಬಿಜ್ಜಳ ಆಸ್ಥಾನ. ಕಲ್ಯಾಣ ಅಂದ್ರೆ ಒಳ್ಳೇದು, ಒಳ್ಳೇದನ್ನೇ ಮಾತನಾಡಿಸಿದ, ಒಳ್ಳೇದನ್ನೇ ಮಾತಾಡಿದ. ಅದಕ್ಕೆ ಮಾತು ನಮಗೆ ಬಹಳ ಮುಖ್ಯ. ನಮ್ಮ ಮಾತುಗಳು ಹೇಗಿರೋ, ಅವನು ಮಾತನ್ನೇ ಆಡಿದ ಬಸವಣ್ಣ. ನಾವು ಇವತ್ತು ಅದನ್ನು ವಚನ ಅಂತ ಪರಿವರ್ತನೆ ಮಾಡ್ಕೊಂಡಿದ್ದೇವೆ. ಮಾತು ನೋಡ್ರಿ ಎಷ್ಟು ಸರಳ ಹೇಳಿದ ಅಂತಂದ್ರೆ, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು, ನುಡಿ ನುಡಿದರೆ ಸ್ಫಟಿಕದ ಶಲಾಖೆ ಅಂತಿರ್ಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದನಬೇಕು, ನುಡಿಯನ್ನೊಳಗಾಡದಿದ್ದರೆ ಎಂತ ನೊಲಿವನಯ್ಯ ನಮ್ಮ ಕೂಡಲ ಸಂಗಮ ದೇವ. ಕಾರಣ ಇಷ್ಟೇ, ಲಿಂಗಗಳು ನಾವು ಕೊಳ್ಳ ಕಟ್ಕೊಂಡಿದ್ದೇವೆ, ಲಿಂಗ ಏನಾರ ಮಾತಾಡಿತೇನೋ? ಮಾತಾಡಕ್ ಸಾಧ್ಯನೇ ಇಲ್ಲ. ಮತ್ತೇನು ಯಾರಿಗೆ ಹೋಲಿಸ್ತಾ ಇದ್ದಾನ ಅಂತಂದ್ರ, ಅಲ್ಲಿ ಏನು ಶರಣರು ಕುಂತಿದ್ರಲ್ಲ, ಈಗೇನು ನೀವೆಲ್ಲರೂ ಕುಂತಿದ್ರಲ್ಲ, ಇವ್ರಿಗೆ ಲಿಂಗ ಅಂತ ಕರ್ಕೊಂಡು ಬಂದ ಬಸವಣ್ಣ. ಅಂತ ಮಾತುಗಳನ್ನ ಆಡಿ ಇಡೀ ಸಮಾಜವನ್ನು, ಒಂದೇ ಸಮಾಜ ಅಲ್ಲ, ಇಡೀ ಸಮಾಜವನ್ನ ಒಂದುಗೂಡಿಸಿದ ಚಿಂತಕ ಯಾರಾದರೂ ಇದ್ದರೆ ಅದು ಎಲ್ಲ ಜಾತಿ ಮತ ಪಂಥವನ್ನ ಮೀರಿ ಎಲ್ಲರನ್ನೂ ಒಗ್ಗೂಡಿಸಿದ ಈ ನಾಡಿನ ಸಂತ ಯಾರಾದ ಇದ್ರೆ, ಶರಣ ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣ ಅಂತ ನಾವು ತಿಳ್ಕೊಬೇಕಾಗತ್ತೆ. ಅದಕ್ಕೆ ಸಾಕಷ್ಟು ಆಧ್ಯಾತ್ಮಿಕಗಳಾಗಿದ್ರು. ಅದಕ್ಕೆ ನಿಜಗುಣ ಶಿವಗಳು ಹೇಳ್ಕೊಂಡು ಬಂದರು, ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನ್ನೇ ಮಾಡು, ಹರ ಅಡಿಬಿಡಿದು ಶಾಂತರ ಒಳನಾಡು ಅಂತಂದ್ರು. ದುರಿತ ಅಂದ್ರೆ ನೀ ಕೆಟ್ಟದ್ದನ್ನು ಏನೂ ಮಾಡಬೇಡ, ಏನನ್ನೂ ಕೂಡ ಮಾಡಬೇಡ, ಅದನ್ನು ನೋಡನೂ ಬೇಡ ಅಂತ ಹೇಳಿದ್ರು. ಅದನ್ನೇ ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿ, ದಯವೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣ ಹೇಳ್ಕೊಂಡು ಬಂದ್ರು. ಅದಕ್ಕೆ ನಾವು ಏನು ಅಂತಂದ್ರೆ ಎಷ್ಟು ಅಂತಂದ್ರೆ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಯನ್ನ ತಿರುಗಿ ಕೊನೇ ಜನ್ಮ ಯಾವುದರ ಇದೆ ಅಂದ್ರೆ ಮನುಷ್ಯ ಜನ್ಮ. ಆ ಜನ್ಮವನ್ನು ತೊಟ್ಕೊಂಡ್ ಬಂದಿದ್ದೇವೆ. ನಾವು ಏನಾಗಬೇಕಾಗಿದೆ ಅಂತಂದ್ರೆ ದೇವರಾಗಬೇಕಾಗಿದೆ. ನಾವು ದೇವರನ್ನ ಅಲ್ಲಿ ಇಲ್ಲಿ ಹುಡುಕ್ತೇವಿ, ದೇವರು ಅಲ್ಲದನ ಇಲ್ಲ. ಯಾಕಂತಂದ್ರೆ ಒಬ್ಬ ವಚನಕಾರ ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ಈ ಗಗನವನ್ನ, ಗಗನಕ್ಕೆ ತೊಲೆಗಂಬಗಳಿಲ್ಲ. ನೋಡ್ರಿ ಹೆಂಗೆ ಹೇಳ್ತಾ ಇದ್ದಾರೆ, ಧರೆಯನ್ನು ಕರಗದಂತೆ ಇರಿಸಿದನಲ್ಲ ಅವನಿಗೆ ದೇವರನ್ನು ಅಂತಿದ್ದಾರೆ. ಧರೆ ಅಂದ್ರೆ ಈ ಭೂಮಿ. ನಾವು ಅಂತೇವಿ ಈ ಭೂಮಿ ಮೂರು ಪಾಲು ನೀರೈತಿ, ಒಂದು ಪಾಲು ಭೂಮಿ ಐತಿ ಅಂತ ಹೇಳ್ತೇವೆ ನಾವು. ಅದನ್ನ ಕರಗದಂಗೆ ಇರಿಸಿಲ್ಲ. ಅಕಸ್ಮಾತ್ ನಾನಾ ಇವತ್ತ ಒಂದು ಪಾಲು ಮಣ್ಣು ಹಿಡ್ಕೊಂಡು ಮೂರು ಪಾಲು ನೀರು ಹಾಕಿಬಿಟ್ವಿ ಅಂತ ಮಣ್ಣು ಕರಿಗೆ ಹೋಗ್ತೈತಿ. ಆದ್ರೆ ಇದನ್ನ ಕರಗದಂತೆ ಇರಿಸಿದ್ದಾನಲ್ಲ ಅವಂಗ ದೇವರನ್ನು ಅಂತಿದ್ದಾರೆ. ಹಾಗೆ ಈ ಗಗನಕ್ಕೆ ತೊಲೆಗಂಬಗಳಿಲ್ಲ ಅಂತ, ಗಗನಕ್ಕೆ ಈ ಆಕಾಶ ನಿಲ್ಸಿದ್ದಾನಲ್ಲ ನೋಡ್ರಿ, ಇದು ಏನೂ ಇಲ್ಲ. ಈ ಯಾರ ಕಂಬ ತೊಲಿ ಇಟ್ಟಾರನು ಏನ್ರ ಆರ್ ಸಿ ಸಿ ಹಾಕಕ್ಕೆ ಇದು ನಿಲ್ಕು ಅಂತೇಳಿ ಬಡಿ ಕಟ್ಟಾರ, ಏನೂ ಕಟ್ಟಿಲ್ಲ, ಇದನ್ನ ನಿಲ್ಸ್ಯಾನಲ್ಲ, ಇದಕ್ಕೆ ದೇವರನ್ನು ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಆ ದೇವರನ್ನ ಹುಡುಕ್ಬೇಕಾಗಿತ್ತು ಅಂತಂದ್ರ ನಾವು ಒಂದಿಷ್ಟು ಏನು ಅಂತಂದ್ರ ಶರಣರು ಸಂತರು ಎಲ್ಲಿರ್ತಾರೆ, ಯಾರೋ ಇರ್ಲಿ ಅವರು, ಅಂಥವ್ರು ಕೂಟು. ಅದಕ್ಕೆ ಹೇಳಿದರು ಅವರು, ಹರ ಅಡಿ ಹಿಡಿದು ಶಾಂತರ ಒಳನಾಡು ಅಂತವ್ರು. ಏನ್ರಿ, ಹರ ಅಡಿ ಹಿಡಿದು ಶಾಂತರ ಒಳನಾಡು ಅಂತ ನಿಜಗುಣ ಶಿವಗಳು ಬರೀತಾರೆ. ಯಾಕಂತಂದ್ರ ಪರಮಾತ್ಮ ಎಲ್ಲರ ಕಂಡಾನನು ಇಲ್ಲ ಅಂತಾರ ಅವ್ರು ನಿಜಗುಣ ಶಿವ. ಮತ್ತೆ ಎಲ್ಲಿದಾರ ಅವರು? ಈ ಶಾಂತರು ಯಾರದಾರ ಅವ್ರು ಕೊಟ್ಟು ಒಂದಿಷ್ಟು ಒಳನಾಡ ನೀನು ಅಂದ್ರೆ ಮಾತನಾಡು. ಒಳಗ ಭಾಳ ಮಂದಿ ಕೇಳ್ತಾರೆ ಒಳನಾಡೋದಂದ್ರೆ ಏನಂತಾರ, ಅವ್ರು ಕೊಟ್ಟು ಒಂದಿಷ್ಟು ವ್ಯವಹಾರ ಮಾಡೋದು, ಮಾತನಾಡು. ಎಲ್ಲೇ ನೀನು ಮಠಕ್ಕೆ ಹೋಗಿರ್ತಿ, ಅಲ್ಲಿ ಸ್ವಾಮೀಜಿಗಳಿದ್ರೆ ನೀವ ಅಂತೀರಿ ಅಜ್ಜರ ಅದಾರಪ್ಪ ಸ್ವಾಮೀಜಿಗಳಿದ್ದಾರೆ, ಭಾಷೆ ಅಲ್ಲಿ. ಅದಕ್ಕೆ ಅವ್ರು ಕೊಟ್ಟು ಒಂದಿಷ್ಟು ವ್ಯವಹಾರ ಮಾಡಿದಿ ಅಂತಂದ್ರೆ, ಮಾತನಾಡಿದಿ ಅಂತಂದ್ರೆ ನಮ್ಮ ಜನ್ಮ ಪಾವನ ಆಗತ್ತೆ. ಇಲ್ಲ ಅಂತಂದ್ರೆ ಹೆಂಗೆ ಬಂದಿದ್ವಿ, ದನನೂ ಬರುತ್ತೆ ಈ ಭೂಮಿಗೆ, ಅದು ದುಡಿಯುತ್ತೆ, ಅದು ಉಣ್ಣುತ್ತೆ, ಅದು ಹಾಲು ಕೊಡುತ್ತೆ, ಹೋಗ್ಬಿಡ್ತೀವಿ. ಅದಕ್ಕೆ ಹಿಂಗೆ ಆಗಬಾರ್ದು ಅಂಥೇಳಿ ಏನು ಅಂತಂದ್ರೆ ಹನ್ನೆರಡನೇ ಶತಮಾನಲಿಂದ ಹಿಡಿದು ಇಲ್ಲಿವರೆಗೆ, ಎಲ್ಲಿವರೆಗೆ ಅಂತಂದ್ರೆ ಸಿದ್ಧಾರೂಢರು, ಶಿಶುನಾಳ ಶರೀಫರು, ಗದುಗಿನ ಶಿವಾನಂದರು, ಪುಟ್ಟರಾಜ ಗವಾಯಿಗಳು, ಇಲ್ಲಿವರೆಗೂ ಶರಣರು ಬಂದು ಹೋಗಿದ್ದಾರೆ. ಯಾಕ ಅಂತಂದ್ರೆ ಈ ಮನುಷ್ಯ ಜನ್ಮ ಉದ್ಧಾರ ಆಗ್ಬೇಕು.
ಸತ್ಯವನ್ನ ತಿಳ್ಕೊಬೇಕು, ಆ ತ್ಯಾಗ ಗುಣ ಬರಬೇಕು. ಅದು ಬಂತು. ಅದಕ್ಕೆ ಶರೀಫ್ ಹೇಳ್ತಿದ್ರು, ಹೋಗುತ್ತಿಹದು ಕಾಯ ವ್ಯರ್ಥ, ಇದರ ಲಾಘವ ತಿಳಿದವನೇ ಯೋಗಿ ಸಮರ್ಥ ಅಂತ ಹೇಳ್ತಾರೆ. ನೋಡ್ರಿ, ಸುಮ್ಮ ಕಾಲ, ಅದಕ್ಕೆ ನಿಜಗುಣ ಶಿವಗಳು ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ ಮನುಷ್ಯ. ಏ ಇಲ್ರಿ ಸರ, ನಾವು ಸುಮ್ಮನೆ ಕಳೆದೇವೇನ್ರಿ, ಸುಮ್ ಸುಮ್ಕ ಕಳೆದೇವೇನ್ರಿ ಅಂತ ಪ್ರಶ್ನೆ ನಿಮ್ದು. ಅದಕ್ಕೆ ನಿಜಗುಣ ಶಿವ ಹೇಳ್ತಾ ಇದ್ದಾರೆ, ಸುಮ್ಮನೆ ಕಳೆದಿಪ್ಪ. ಯಾಕಂತ ಭಾಳ ಆದ್ರೆ ನಾಲ್ಕು ಮನೆ ಭಾಳ ಚಲೋ ಹೊಲ ಗಳ ಗಳಿಸಿ, ಆಸ್ತಿ ಗಳಿಸಿ, ಮನೆ ಕಟ್ಟಿ ಇದನ್ನು ಎಲ್ಲರೂ ಮಾಡಿ ಹೋಗಿದ್ದಾರೆ. ಇದನ್ನು ಒಬ್ರಿಗಿಬ್ರಲ್ಲ, ನಿನ್ನ ತಲಾ ತಲಾಂತರದಿಂದ ಮಾಡಿ ಹೋಗಿದ್ದಾರೆ. ಆದ್ರೆ ಹನ್ನೆರಡನೇ ಶತಮಾನದಿಂದ ಹಿಡಿದು ಇಲ್ಲಿವರೆಗೆ ಬಸವಣ್ಣ ಅದಾನ ಅಂತೇವಿ ನಾವು. ಮತ್ತು ಬಸವಣ್ಣ ಇಲ್ಲ ಅಂತ ಯಾರು ಅಂದಿರೇನು? ಇಲ್ಲ, ಇನ್ನೂ ಅದಾನೆ. ಅದಕ್ಕೆ ಅಂಥ ಬದುಕನ್ನು ನಾವು ಕಟ್ಟಿಕೊಳ್ಳಬೇಕು ಅನ್ನೋದು ಒಂದು ಉದ್ದೇಶ. ಅದಕ್ಕೆ ಆಗಾಗ ಸಂತರು ಶರಣರು ಅವತರಿಸ್ತಾ ಇದ್ದಾರೆ. ಹಾಗೆ ಸಿದ್ಧಾರೂಢರು ಕೂಡ ಅವತರಿಸಿದ್ರು. ಎಲ್ಲರೂ ಒಂದೇ ಅಂದ್ರು ಸಿದ್ಧಾರೂಢ. ಸಿದ್ಧಾರೂಢರು ಬಸವಣ್ಣನ ಟೈಲಿ ನಾವು ಬಸವಣ್ಣಗೆ ಹೋಲಿಸಿದಾಗ ಸಿದ್ಧಾರೂಢರು ಇವತ್ತಿಗೆ ಕೂಡ ಆ ಮಠಕ್ಕೆ ಹೋದ್ರೆ ನೀ ಯಾರಪ್ಪ ಅಂದಿಲ್ಲ, ಯಾವ ಜಾತಿಯವಪ್ಪ ಅಂತ ಕೇಳಿಲ್ಲ ಸಿದ್ಧಾರೂಢರು. ಎಲ್ಲರನ್ನೂ ಅಪ್ಪಿಕೊಂಡಿದ್ದಾರೆ. ಹಂಗ ಬಸವಣ್ಣನೂ ಕೂಡ ಅಪ್ಕೊಂಡು ಹೋದ. ಅದೇ ಒಂದು ನಾವು ಏನು ಅಂತಂದ್ರೆ ಗುರಿಯನ್ನು ಇಟ್ಟುಕೊಂಡು ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯನ್ನು ಹೊಂದಿದ್ವಿ ಅಂತಂದ್ರೆ ನಮ್ಮ ಮಾತು ನಮ್ಮ ಭಾಷೆ ಶುದ್ಧ ಆತು ಅಂತಂದ್ರೆ, ಇವು ಶುದ್ಧ ಆಗ್ಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ. ನಾವು ಕೆಲವಿಷ್ಟು ಬಿಡುದು. ಏನು ಇವತ್ತ ನಾವು ಅಲ್ಲೆಲ್ಲೋ ಮೊಬೈಲ್ ನೋಡೋದಕ್ಕಿಂತಲೂ, ಎಲ್ಲೋ ಟಿ ವಿ ನೋಡೋದಕ್ಕಿಂತಲೂ, ಎಲ್ಲೇ ಸದ್ಗುರುಗಳಿರ್ತಾರೆ, ಎಲ್ಲೇ ನಿಮ್ಮ ಊರಾಗ ಮ ದೇವಸ್ಥಾನ ಇರ್ತೈತಿ, ಅಲ್ಲಿ ಕುಂತ ನಿಮ್ಗೆ ಏನು ಅನಿಸ್ತೈತಿ, ಶಿವಾಯನ್ಮ ಅಂದ್ರೆ ಶಿವಾಯನ್ಮ ಅನ್ನೋದು, ಆ ಗುರು ಬಸವಲಿಂಗ ಅಂದ್ರೆ ಬಸವಲಿಂಗ ಅನ್ನೋದು, ಆ ಗಾಯತ್ರಿ ಮಂತ್ರ ಅನ್ನೋದಿತ್ತು ಗಾಯತ್ರಿ ಮಂತ್ರ ಅನ್ನೋದು, ಇದನ್ನೆಲ್ಲ ಒಂದಿಷ್ಟು ಗುಡಿಯಾಗ ಕುಂತು ನೆಮ್ಮದಿಯಿಂದ ಜೀವನ ಕಳೆದ್ವಿ ಅಂತಂದ್ರೆ ನಮ್ಮ ಜೀವನವೇ ಪಾವನ ಆಗುತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಸುಮ್ಕೆ ಅಪ್ಪಗಳು ನೋಡ್ಲಿಕ್ಕೆ ಅಂತೇಳಿ ಬಂದೆ. ಇದೊಂದು ಅವಕಾಶ. ಯಾಕಂತಂದ್ರೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪ ನಾವು ನೋಡಿಲ್ಲ, ಆದರೆ ಇವತ್ತಿಲ್ಲಿ ನೋಡ್ತೇವಲ್ಲ, ನೀವು ನೀವ ಇಲ್ಲಿ ಆ ಅನುಭವ ಮಂಟಪಕ್ಕೆ ಬರ್ತಕ್ಕಂಥವ್ರು ಆಯ್ದಕ್ಕಿ ಲಕ್ಕಮ್ಮ, ಮೊಳಗಿ ಮಾರಯ್ಯ, ದೇವರ ದಾಸಿ ಇವರೆಲ್ಲರೂ ಹರಿದು ಬಂದರು. ಅದಕ್ಕೆ ಇಲ್ಲಿ ನಾವೇನು ಅಂತಂದ್ರೆ ಅನುಭವ ಮಂಟಪದಲ್ಲಿ ಏನು ತಗೊಳ್ಳೋದು ಅಂತಂದ್ರೆ, ಏನು ಮಾತಾಡ್ತೀವಿ, ಒಳ್ಳೆ ಮಾತುಗಳನ್ನು ಏನು ಮಾತಾಡ್ತೀವಿ ಅವನ್ನ ಪ್ರಯೋಗಿಸೋದು, ಹಂಗೆ ನಡೀದು ನಾವು. ಅದಕ್ಕೆ ಎಲ್ಲರೂ ವಿಚಾರ ಮಾಡಿದ್ರಂತೆ. ಕೊನೆಗೆ ಹೇಳಿಬಿಡ್ತೇನೆ ನಾನು. ಆಕೆ ಬಾಚಿದ್ದೇವನ ಮಡದಿ ಕಾಳೆವ್ವ ಅಂತ ಆಗಿ ಹೋದ್ಲಂತೆ. ಏನೂ ಕಲಿದಕ್ಕಿ ಬಸವಣ್ಣನ ಕೈಯಲ್ಲಿ ಯಾರ್ಯಾರು ಶರಣರಾದ್ರು, ಯಾರ್ಯಾರು ವಚನಗಳನ್ನ ವಚನ ಆಗುವಂಗ ಬರೆದ್ರು. ವಚನಗಳನ್ನ ಕೇಳಿದ್ರೆ ಸಾಕು ಹಿಂಗ ನಡಿಬೇಕಂತ. ಅದಕ್ಕೆ ಕಾಳೆವ್ವ ಏನೂ ಕಲಿದಕ್ಕಿ ಸುಮ್ಮನೆ ಕೂತಿರ್ತಾಳೆ. ದಿನ ಅನುಭವ ಮಂಟಪಕ್ಕೆ ಹೋಗ್ತಾಳೆ. ಎಲ್ಲರೂ ಒಂದೊಂದು ಮಾತುಗಳನ್ನು ಹೇಳ್ತಾರೆ, ಎಲ್ಲರೂ ಒಂದೊಂದು ವಚನಗಳನ್ನು ಹೇಳ್ತಾರೆ. ಆದ್ರೆ ಕಾಳೆವನು ಒಂದು ಸಲ ವಿಚಾರ ಮಾಡಿಲ್ಲ. ಎಲ್ಲರೂ ಹೇಳ್ತಾರೆ, ನಾನು ಒಂದು ಹೇಳಬೇಕು ಅಂತ ವಿಚಾರ ಮಾಡಿಲ್ಲ. ಅವತ್ತೂ ಮಂಚನಗಳು, ಕೊಂಡಿ ಮಂಚನಗಳು ರೋಡ್ ಸರ್ವೆ ಮಾಡೋರು ಇದ್ರು. ಅದಕ್ಕೆ ಕಾಳೆವ್ವ ಸುಮ್ಮ ಕೂತಿದ್ಲಂತೆ ಕಂಬರ್ಸಾಲಿ ಮುಂದೆ. ಅವ ಬಾಸಿದ್ದೇವ ಕಾಯಕವನ್ನ ಮಾಡ್ತಿದ್ದ. ಮಾಡು ಮುಂದ ಒಂದ್ ಸ್ವಲ್ಪ ಎಲ್ಲೋ ನೆದರು ಹೋತಂತ, ಕೈ ತಪ್ತಂತ. ಅದಕ್ಕೆ ಅಲ್ಲೊಂದು ಮಾತು ಬರೀ ಹೇಳ್ತಾಳೆ ಆಕಿ, ಕೈ ತಪ್ಪಿದೊಡೆ ಕಾಲಿಗೆ ಮೂಲವಯ್ಯ ಅಂತ ಹೇಳ್ತಾ ಇದ್ದಾಳ. ಮುಂದೆ ಹಂಗ ಸುಮ್ಮ ಬರ್ತಾ ಇರ್ತಾನ ಒಬ್ಬ. ಅವಾಗೂ ರೋಡ್ ಸರ್ವೆ ಮಾಡೋರು, ಈಗೂ ರೋಡ್, ಈಗಂತೂ ಭಾಳ ಮಂದಿ ಆಗ್ಯಾರ. ಅವ್ರು ರೋಡ್ ಸರ್ವೆ ಮಾಡೋರು ಬರ್ತಿರ್ತಾರ, ಅಲ್ಲಿ ಒಬ್ಬ ಸಜ್ಜನರು ಹಾಸಿ ಹೊಂಟಿರ್ತಾರ. ಹೋಗೋ ಮುಂದೆ ಇವ ಬಿತ್ತಿಗಿದ್ದಾನಂತೇಳಿ ಅವ್ನು ಹಿಡ್ಯಾಕ ಹೋಗ್ತಾರ. ಹಿಡ್ಯಾಕ ಹೋದ ಕೂಡ್ಲೇ ಅಲ್ಲೊಂದು ಬರೀತಾ ಇದ್ದ, ಒಂದು ಮಾತು ಬರೀತಾ ಏನು ಅಂತಂದ್ರ, ದುರ್ಜನರ ಜೋಲಿಯನ್ನು ಹಿಡಿಯಲು ಹೋಗಿ ಸಜ್ಜನರು ರಜ್ಜಿನಂತೆ ರಜ್ಜಿನಲ್ಲಿ ಬಿದ್ದಂತೆ ಅಂತ. ಹೀಗೆ ಒಂದು ಎರಡು ಮೂರು ನುಡಿಗಳನ್ನು ಬರೆದು ಒಂದು ಅನುಭವ ಮಂಟಪಕ್ಕೆ ಒಂದು ವಚನವನ್ನು ಕೊಡ್ತಾ ಇದ್ದಾಳ. ಹಂಗ ಅವತ್ತೂ ಅನುಭವ ಮಂಟಪ ಎಲ್ಲರದು ಕೂಡೇ ಆಗಿತ್ತು. ಇವತ್ತೂ ಕೂಡ ಇಲ್ಲಿ ಮಹಾಮನೆಯಲ್ಲಿ, Managundiಯಲ್ಲಿ ಮಹಾಮನೆಯಲ್ಲಿ ಇದೊಂದು ಅನುಭವ ಮಂಟಪ ಅಂತ ನಾವೆಲ್ಲರೂ ತಿಳ್ಕೊಂಡು ನಾವು ಕೂಡ ಸಜ್ಜನರಾಗೋಣ. ಅವತ್ತು ಕಲ್ಯಾಣ ಅಂದ್ರೆ ಒಳ್ಳೇದು. ಇಡೀ ರಾಜ್ಯವನ್ನೇ ಅಣ್ಣ ಬಸವಣ್ಣ ಕಲ್ಯಾಣ ಮಾಡಿದಾನ. ಪೂಜ್ಯರು ಕೂಡ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಈ ಶುಗರ್ ಇರಲಿ, ಬಿ ಪಿ ಇರಲಿ, ಈ ನಿಸರ್ಗ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳಿ ನನ್ನ ವಾಕ್ಪುಷ್ಪಗಳನ್ನು ಸದ್ಗುರು ಪದಕ್ಕೆ ಅರ್ಪಿಸ್ತಾ ಇದ್ದೇನೆ.